ಭೂತಂ ನಂದಯಾಮೋ ವಯಂ ನಂದತೀರ್ಥಂ ಶ್ರೀ ಹನುಮಂತಮೇಕಾಂತ ಭಾಗಂ ರಾಘವ ಶ್ರೀ ರಾಘವೇಂದ್ರ ಶ್ರೀ ಮಹಾಲಕ್ಷ್ಮೀ ಸ್ವಾಮಿ.
ಬಾಳೆಹಣ್ಣು ಬಾಳೆಹಣ್ಣು ಎರಡು ಕೊಡಿ ಸಾಕು. ಅವ್ರಿಗೆ ಪ್ರಸಾದ ಕೊಡೋಕೆ ಬೇಕು ಅವ್ರಿಗೆ.
ಎಲ್ರಿಗೂ ಕೊಡ್ಬೇಕಂತ
ಅಲ್ಲಿ ಕೊಡ್ಬೇಕು.
ಹಾಂ, ಅಲ್ಲಿ ಮುಟ್ಬಿಟ್ಟು ಅವರಿಗೆ ಅರ್ಪಣೆ ಮಾಡಿ. ಇದೇ ಮಹಾಲಕ್ಷ್ಮೀ ಸತ್ಯನಾರಾಯಣ ಸ್ವಾಮಿನೇ ನಮಃ. ಅಥ ಉಪಾಯನದಾನಂ ಸಮರ್ಪಯಾಮಿ. ಲಕ್ಷ್ಮೀ ದೇವತಾಭ್ಯೋ ನಮಃ. ಪ್ರಿಯತಾಂ ಪ್ರೀತೋ ಭವತು. ಅಥ ಲಕ್ಷ್ಮೀದೇವಿ ಲಕ್ಷ್ಮೀ ಮಹಾಲಕ್ಷ್ಮೀ ಸಮೇತ ಶ್ರೀ ಸತ್ಯನಾರಾಯಣ ಸ್ವಾಮಿಯೇ ನಮಃ.
ನಿಮ್ಮೆಲ್ಲರ ಪರವಾಗಿ ಕೊಡ್ತಾ ಇರೋದು
ಉಪಾಯನದಾನಂ ಸಮರ್ಪಯಾಮಿ. ಉಪಾಯನದಾನಂ ಸಮರ್ಪಯಾಮಿ. ಅಥ ಉಪಾಯನದಾನಂ ಸಮರ್ಪಯಾಮಿ.
ಆಚಾರ್ಯ. ತಗೊಂಬಿಡಿ, ತಗೊಂಡು ಅಲ್ಲಿ ಇಟ್ಕೊಂಡು ಭಾರ ಅಂಥದ್ದೇನಿಲ್ಲ, ನಂಗೆ ಭಾರ ಅಷ್ಟೇ.
ಆಗ್ತದೆ. ಉಪಾಯನದಾನಂ ಸಮರ್ಪಯಾಮಿ.
ಅಕ್ಷತೆ ಹಾಕ್ಲಾ?
ಹಾಕ್ರಿ ಹಾಕಿ.
ಕಾಲಿಗೆ ಪಾದಕ್ಕೆ ನಮ್ಮ ಯಜಮಾನ ಹೇಳಿದ್ರು ಹಾಕು ಅಂತ.
ಹಾಕಿ ಹಾಕಿ. ಹಾಂ ಹಾಂ ಹಾಗೆ ಅವ್ರು ಹೇಳಿದ್ದು ಸರಿಯಾಗಿದೆ, ನೀವು ಮಾಡ್ತಿರೋದು ಸರಿಯಾಗಿದೆ, ಯಾವುದೂ ತಪ್ಪಿಲ್ಲ.
ಉಡಕ್ಕೆ ಇಲ್ಲ, ಉಡಕ್ಕೆ ಇಲ್ಲ,
ಉಪಾಯ ಹಾಂ ಇರಿ. ಮಹಾಲಕ್ಷ್ಮೀ ಸತ್ಯನಾರಾಯಣ ಸ್ವಾಮಿಯೇ ನಮಃ. ಹಾಂ ಅದೇ.
ಅದು ಅಕ್ಕ ಕೊಡಿ, ನಿಮ್ಗೆ ಬೇಡವಲ್ಲ.
ಹಾಂ, ಅದು ಅರ್ಶಿನ ಕುಂಕುಮ ಎತ್ಬಿಟ್ಟು ಮಂತ್ರಾಕ್ಷತೆ ಎತ್ತಿ ಹೂವು ಎತ್ಬಿಟ್ಟು ದೇವ್ರಿಗೆ ತೋರಿಸ್ಬಿಟ್ಟು ಅಲ್ಲಿ ಇಡಿ, ಮುಟ್ಸ್ಬಿಟ್ಟಿಡಿ. ತದ್ದೇವತಾಭ್ಯೋ ನಮಃ. ಪ್ರೀತಾಂ ಪ್ರೀತೋ ಭವತು. ಅಥ ಪುನಃ ಪೂಜಾ ಅಂತ ಕರಿಷ್ಯೆ. ಪುನಃ ಪೂಜೆ ಮಾಡಿ
ಅಯ್ಯೋ, ಇನ್ನೂ ಮಾಡಿಲ್ಲ ಇರಿ, ಉಡಕ್ಕೆ ಇಡಬೇಕು, ಆದ್ಮೇಲೆ ಅದು
ಮಾಡಿ ಅದು ಮಾಡಿ ನಿಧಾನಕ್ಕೆ ಮಾಡಿ
ಹೇಳ್ಬಿಟ್ರೆ ಕೇಳ್ತೀನಿ.
ಮಾಡಿ ನಿಧಾನಕ್ಕೆ ಮಾಡಿ. ಲಕ್ಷ್ಮೀ ಸಮೇತ ಸತ್ಯನಾರಾಯಣ ಸ್ವಾಮಿಯೇ ನಮಃ. ಪ್ರಿಯತಾಂ ಪ್ರೀತೋ ಭವತು. ಓಂ ಬ್ರಾಹ್ಮಣಾಯ ಆಹ್ವಾನ ಪ್ರಯುಕ್ತೆ ಆಸನ ಗಂಧ ಧೂಪ ದೀಪ ಸಕಲೇಶ್ವರಿ ಸಂತಸ್ತು ಶ್ರೀ ಮಹಾಲಕ್ಷ್ಮೀ ಸ್ವಾಮಿ ನಮಃ. ಪೂಜಾಂ ಸಮರ್ಪಯಾಮಿ. ಪೂಜ್ಯಂ ಸಮರ್ಪಯಾಮಿ.
ಇಲ್ಲ, ಆಮೇಲೆ ಎರಡು ಅಕ್ಕಿ ಕೊಡ್ತೀನಿ, ಡಬ್ಬಕ್ಕೆ ಹಾಕೊಳ್ಳಿ.
ಹಾಕು ಹಾಕ್ಕೊಂಡೇ ಹಾಕು, ಅಭಿವೃದ್ಧಿ ಆಗುತ್ತೆ, ಮಾಡಲೇಬೇಕು ಅದನ್ನು ಆಯ್ತಾ?
ಇವಾಗ ಪುನಃ ಪೂಜಾ
ಪುನಃ ಪುನಃ ಪೂಜಾ ಅಂತ ಕರಿಸೆ ಪೂಜೆ ಮಾಡ್ರಿ. ಪುನಃ ದೇವತಾ ಸತ್ಯ ದೇವತಾಭ್ಯೋ ನಮಃ. ಛತ್ರಂ ಸಮರ್ಪಯಾಮಿ, ಚಾಮರಂ ಸಮರ್ಪಯಾಮಿ, ನೃತ್ಯಂ ಸಮರ್ಪಯಾಮಿ, ಗೀತಂ ಸಮರ್ಪಯಾಮಿ, ಅಶ್ವಂ ಸಮರ್ಪಯಾಮಿ, ಅಶ್ವಾನ್ ಸಮರ್ಪಯಾಮಿ, ಗಜಾನ ಸಮರ್ಪಯಾಮಿ, ಪುರಾಣ ಸಮರ್ಪಯಾಮಿ, ಕಂಠ ಸಮರ್ಪಯಾಮಿ, ವಾದ್ಯಂ ವಾದ್ಯಂ ಸಮರ್ಪಯಾಮಿ, ಸಮರ್ಪಯಾಮಿ, ಸಮರ್ಪಯಾಮಿ. ಪುನಃ ಪೂಜಾರ್ಥ ಸಮಾಪ್ತೋ. ಶ್ರೀ ಕೃಷ್ಣಾರ್ಪಣಮಸ್ತು. ಹರಿ ಓಂ.
ಕಾಯನ ವಾಚ ಇನ್ನಿದ ನೀವು
ಹೇ ಬಂದೆ ಬಂದೆ ಹೇಳ್ತೀನಿ ಹೇಳ್ತೀನಿ, ಒಂದು ನಿಮಿಷ ಇರಿ, ಹೇಳ್ತೀನಿ. ಓಂ ಮಹಾಲಕ್ಷ್ಮೀ ಸಮೇತ ಶ್ರೀ ಸತ್ಯನಾರಾಯಣ ಸ್ವಾಮಿ ನಮಃ. ಪ್ರಿಯತಾಂ ಪ್ರೀತೋ ಭವತು. ಹರಿ ಓಂ. ಹರಿ ಓಂ. ಲಕ್ಷ್ಮೀ ಸಮೇತ ಅಂತ ಲಕ್ಷ್ಮೀನಾರಾಯಣ ಸ್ವಾಮಿ ಪ್ರಿಯತಾಂ ಪ್ರೀತೋ ಭವತು. ಮಹಾಲಕ್ಷ್ಮೀ ದೇವಿ ಸಮೇತ ಶ್ರೀ ಸತ್ಯನಾರಾಯಣ ಸ್ವಾಮಿ ನಮಃ. ಪ್ರಾರ್ಥನಾ ಪ್ರಾರ್ಥನೆ ಮಾಡ್ಕೊಡ್ರಮ್ಮ ಎಲ್ಲ. ಪ್ರಾರ್ಥನಾ ಸಮರ್ಪಯಾಮಿ. ಎಲ್ಲರೂ ಹೇಳ್ರಿ,
ಮನೆ ಮಠ ಬಾಗ್ಲು ವಧು ವರ, ಗಂಡ ಹೇಳಿದ ಮಾತು ಕೇಳಬೇಕು, ಹೆಂಡತಿ ಹೇಳಿದ ಮಾತು ಕೇಳಬೇಕು, ಮಾರ್ಕ್ಸ್ ಜಾಸ್ತಿ ಬರಬೇಕು, ಯಾರು ಬೈಬಾರ್ದು, ಎಲ್ಲ ಕೇಳ್ಕೊಳ್ಳಿ.
ಎಲ್ಲ ಕೇಳ್ಕೊಡ್ರಿ. ಹಾಂ, ಎಲ್ಲರೂ ಇವಾಗ ಇವಾಗ ಎಲ್ಲರೂ ಹೇಳ್ರಿ, ಸತ್ಯನಾರಾಯಣಂ
ಕೊಡೋದು ಅವರು. ಅವ್ರ ಅನುಗ್ರಹ ಬ್ರಾಹ್ಮಣದು.
ಸತ್ಯನಾರಾಯಣಂ ದೇವಂ ವಂದೇಯಂ
ದೇವಂ ವಂದೇಯಂ ಕಾಮದಂ ವಿಭುಂ ಲೀಲಯಾ ವಿತತಂ ವಿಶ್ವಂ ಯೇನ ತಸ್ಮೈ ನಮೋ ನಮಃ ಮಹಾಲಕ್ಷ್ಮಿ ಸಮೇತ ಶ್ರೀ ಸತ್ಯನಾರಾಯಣ ಸ್ವಾಮಿ ಪ್ರಾರ್ಥನೆ ಪ್ರಾರ್ಥನೆ ಮಾಡ್ಕೊಡ್ರಿ.
ವಿಭುಂ ವಿಶ್ವಂ ಯೇನ ತಸ್ಮೈ ನಮೋ ನಮಃ. ಮಹಾಲಕ್ಷ್ಮಿ ಸಮೇತ ಶ್ರೀ ಸತ್ಯನಾರಾಯಣ ಸ್ವಾಮಿ.
ಅವ್ರು ಹೇಳಿದ್ರಲ್ಲ ಅವರು. ಪ್ರಾರ್ಥನಾಂ ಸಮರ್ಪಯಾಮಿ. ಓಂ ಆಕಾಶನಾಶಿತಾಶ್ಚ ಪೀತಃ ದೂರೇಶು ವರ್ತಮಾನಃ ಸಂಕೀರ್ತ ನಾರಾಯಣ ಶಬ್ದ ಮಾತ್ರಂ ವಿಮುಕ್ತ ಪುಷ್ಪಾತ್ಮನೋ ಭವಂತಿ. ಮಧ್ಯೆ ಮಧ್ಯೆ ಮಂತ್ರತಂತ್ರ ಸ್ವರ ವರ್ಣ ಲೋಪದೋಷ ಪ್ರಾಯಶ್ಚಿತ್ತಾರ್ಥಂ ನಾಮತ್ರ ಮಂತ್ರ ಜಪಂ ಕರಿಷ್ಯೆ. ಹರಿ ಓಂ ಅಚ್ಯುತಾಯ ಓಂ ಅನಂತಾಯ ಓಂ ಗೋವಿಂದಾಯ ಓಂ ಅಚ್ಯುತಾಯ ಓಂ ಅನಂತಾಯ ಓಂ ಗೋವಿಂದಾಯ ಓಂ ಅಚ್ಯುತಾಯ ಓಂ ಅನಂತಾಯ ಓಂ ಗೋವಿಂದಾಯ ಓಂ ಅಚ್ಯುತಾನಂತ ಗೋವಿಂದೇಭ್ಯೋ ಓಂ.
ಗುರುವಾರ ಗುರುವಾರ ಹೇಳ್ಕೊಡ್ತಾರ, ಅಲ್ಲಿ ಬಂದ್ರೆ ಮಾಡ್ಕೊಳ್ಳಿ.
ಕಾಯೇನ ವಾಚ
ಹೇಳಿ.
ಮನಸ್ಸೇಂದ್ರ
ಮನಸೇಂದ್ರಿಯೈವ ಬುದ್ಧ್ಯಾತ್ಮನಾ ವಾ ಪ್ರಕೃತೆ ಸ್ವಭಾವ ಕರೋಮಿ ಯದ್ಯ ಸಕಲಂ ಪರಸ್ಮೈ ಶ್ರೀಮನ್ನಾರಾಯಣಾಯೇತಿ ಸಮರ್ಪಯಾಮಿ.
ಮಧ್ಯತ.
ಓಂ ಸಮರ್ಪಯಾಮಿ. ಯದಪಕ್ಷಂ ಯದ ಯದ ಅಕ್ಷರಪಕ್ಷಂ ನಾರಾಯಣಯೇತಿ ಸಮರ್ಪಯಾಮಿ. ಕಾಯೇನ ವಾಚ ಮನಸೇಂದ್ರಿಯೈವ ಬುದ್ಧ್ಯಾತ್ಮನಾ ವಾ ಪ್ರಕೃತೆ ಸ್ವಭಾವ ಕರೋಮಿ ಯದ್ಯ ಸಕಲಂ ಪರಸ್ಮೈ ಶ್ರೀಮನ್ನಾರಾಯಣಾಯೇತಿ ಸಮರ್ಪಯಾಮಿ. ನೋಡಿ, ಬಲಗಡೆ ಹೋಗ್ಬಿಟ್ಟಿದೆ. ಶ್ರೀ ಲಕ್ಷ್ಮಣ ದೇವತಾಭ್ಯೋ ನಮಃ. ಮಂತ್ರ ಪುಷ್ಪಾಣ ಸಮರ್ಪಯಾಮಿ. ಓಂ ಶತಪಕ್ಷಂ ಮಾತ್ರ ಇನಂ ತದ್ವೇ ತತ್ಸರ್ವಂ ಕ್ಷಮ್ಯತಾಂ ದೇವ ನಾರಾಯಣ ನಮೋಸ್ತುತೆ. ಶ್ರೀ ಸದ್ಗುರು ಚರಣಾರ್ಧಾರ್ಪಣಮಸ್ತು. ಶ್ರೀಮನ್ನಾರಾಯಣ ಚರಣಾರ್ಧಾರ್ಪಣಮಸ್ತು. ವಿಷ್ಣುದೇವ ವಾಸುದೇವಾರ್ಪಣಮಸ್ತು. ಶ್ರೀಮನ್ಮನ್ಮನ್ಮದ್ವೇಷಾರ್ಪಣಮಸ್ತು. ಶ್ರೀಮನ್ಮನ್ಮದ್ವೇಷಾರ್ಪಣಮಸ್ತು. ಶ್ರೀಮನ್ಮನ್ಮದ್ವೇಷಾರ್ಪಣಮಸ್ತು. ಪ್ರಣಯಾಮೋ ವಾಸುದೇವಂ ದೇವತಾ ಮಂಡಲ ಅಖಂಡ ಮಂಡಲಂ. ಪ್ರಣಯಾಮೋ ವಾಸುದೇವಂ ದೇವತಾ ಮಂಡಲ ಅಖಂಡ ಮಂಡಲಂ. ಪ್ರಣಯಾಮೋ ವಾಸುದೇವಂ ದೇವತಾ ಮಂಡಲ ಅಖಂಡ ಮಂಡಲಂ.
ಗಮ್ಮತ್ ಹೇಳ್ತೀನಿ ಅನ್ಕೋಬೇಡಿ, ಇಲ್ಲಿ ಬಂದವರೆಲ್ಲ ಉದ್ಧಾರ ಆಗಿ ದೊಡ್ಡದಾಗಿದ್ದಾರೆ, ಬಂದವ್ರು ಹೇಳ್ತಿರ್ತಾರೆ ಒಳ್ಳೇದಾಯ್ತು ಅಂತ.
ಸರ್ವಂ ಸಂಪೂರ್ಣಂ ಶ್ರೀಕೃಷ್ಣಾರ್ಪಣಮಸ್ತು. ಶ್ರೀಮದ್ ರಮಾರಮಣ ಗೋವಿಂದ. ಗೋವಿಂದ.
ಏನೋ ಹೇಳ್ಕೊತಾರೆ, ಕರೀಡೆ ಮತ್ತೆ ಕೂತಿರ್ತೀರಲ್ಲ, ಆವಾಗ ಅಲ್ಲಿ ಅಲ್ಲಿ ಹೇಳಿ ಅಲ್ಲಿ ಹೇಳಿರ್ತೀರಲ್ಲ, ಅವ್ರಿಗೆ ಪ್ರೀತಿ ಹೇಳ್ಕೊತಾರೆ.
ಈ ದಿವಸ ನಮ್ಮ ಮಂತ್ರಾಲಯದ ಶ್ರೀ ರಾಘವೇಂದ್ರ
ಆಯ್ತಾ?
ಈ ದಿನ ನಮ್ಮ ಮಂತ್ರಾಲಯದ ರಾಘವೇಂದ್ರ ಸ್ವಾಮಿಗಳ ಸನ್ನಿಧಾನದಲ್ಲಿ ಸತ್ಯನಾರಾಯಣ ಪೂಜೆ ನಡೆದಿದೆ. ಅವರೇ ಮಾಡಿಸ್ಕೊಂಡಿದ್ದಾರೆ, ನಾನು ಮಾಡಿಲ್ಲ, ಅವರೇ ನಿಂತು ಮಾಡಿಸ್ಕೊಂಡಿದ್ದಾರೆ. ಹಾಗಾಗಿ ಆ ಸತ್ಯನಾರಾಯಣ ದೇವರು ನಿಮ್ಮೆಲ್ಲರಿಗೂ ಸಹ ನಿಮ್ಮ ಏನು ಮನಸ್ಸು ಅಂದ್ಕೊಂಡಿರ್ತೀರಿ ಅದೆಲ್ಲವನ್ನೂ ಸಹ ಕ್ಷಿಪ್ರದಲ್ಲೇ ಆದಷ್ಟು ಬೇಗ ಆ ಲಕ್ಷ್ಮೀ ಸತ್ಯನಾರಾಯಣ ದೇವರು ನಿಮ್ಮೆಲ್ಲರಿಗೂ ಅನುಗ್ರಹ ಮಾಡಿ ನಿಮಗೆ ಬೇಕಾಗಿರ್ತಕ್ಕಂಥ ಎಲ್ಲವನ್ನು ಸಹ ಆದಷ್ಟು ಬೇಗ ನಿಮಗೆ ಮಾಡಿಸಿ ನಿಮ್ಮಿಂದ ಸೇವೆಯನ್ನು ತೆಗೆದುಕೊಂಡು ನಿರಂತರವಾಗಿ ನಮ್ಮ ರಾಯರ ಮಠದಲ್ಲಿ ನಿರಂತರವಾಗಿ ಅವರ ಸೇವೆ ಮಾಡ್ತಾ ನೀವು ಎಲ್ಲರೂ ಸಹ ಸುಖವಾಗಿ ಕಾಲ ಕಳೆಯಬೇಕು ಮತ್ತು ನಿಮ್ಮ ಮನಸ್ಸಿರೋದನ್ನೆಲ್ಲ ಅವರು ನಿಮ್ಮ ಅಪೇಕ್ಷೆಯಂತೆ ನಡೆಸ್ಕೊಡ್ಬೇಕು ಅಂತ ಪುನಃ ಅವರನ್ನು ಕೇಳಿಕೊಂಡು ಆ ಪರ ಪರಮಾತ್ಮನಲ್ಲಿ ಧ್ಯಾನ ಮಾಡ್ಕೊಂಡಿದ್ದೇನೆ. ನೀವೆಲ್ಲರಿಗೂ ಆಯಸ್ಸು, ಆರೋಗ್ಯ, ಐಶ್ವರ್ಯ ಕೊಟ್ಟು ನಿಮ್ಮ ರಕ್ಷಣೆ ಮಾಡಲಿ ಅಂತ ಹೇಳಿ ಈ ದಿವಸ ಸತ್ಯನಾರಾಯಣ ಪೂಜೆ ನಡೆದಿದೆ. ಸರ್ವಂ ಸಂಪೂರ್ಣಂ ಶ್ರೀಕೃಷ್ಣ.
ಈ ಕಡೆ ಬನ್ನಿ, ತೀರ್ಥ ಕೊಡಿ, ಬನ್ನಿ ಇಲ್ಲಿ, ಅಲ್ಲೇ ಕೂತ್ಕೊಳ್ಳಿ. ಈ ಕಡೆ ಬನ್ನಿ, ಬನ್ನಿ ಇಲ್ಲಿ ಬನ್ನಿ.
ಏ ನೀವು ಪ್ರಸಾದ ಪ್ರಸಾದ ಯಾಕೆ ಕೊಡ್ತಾರೆ?
ಪುಸ್ತಕ ನಾನು ನೋಡ್ಕೊತೀನಿ. ಪ್ರಸಾದ ಕೊಡೋದು ಆಮೇಲೆ, ನೀವು ತೀರ್ಥ ಕೊಡಿ ಇವಾಗ.
ಬನ್ನಿ. ಅಲ್ಲ.
ಪ್ರಸಾದ ಅವ್ರು ಕೊಡೋದು, ನೀವಲ್ಲ. ಬಿಡ್ಬಿಡ್ ಬನ್ನಿ, ಒಂದು ರೂಪಾಯಿ, ಎರಡು ರೂಪಾಯಿ, ಎಂಟು ಆಣೆನಾರು ಹಾಕ್ಕೊಡಿ.
ಸಹಸ್ರಾರ್ಧೇ ರಾಜರಾಜಾಯ ಸಮರ್ಪಯಾಮಿ. ವೇದೋಕ್ತ ಮಂತ್ರ ಪುಷ್ಪಾಣಿ ಸಮರ್ಪಯಾಮಿ. ಹರಿ ಓಂ. ನೀರು ತಗೊಳ್ಳಿ, ನಾ ತಗೊಂಡೆ, ತಗೊಳ್ಳಿ ನೀವು ತಗೊಳ್ರಿ. ಎಲ್ಲರೂ ಕೈನಲ್ಲಿ ಮಂತ್ರ ಹಾಕಿ ಹೂ ಕೊಡ್ರಿ, ಮಂತ್ರ ಹಾಕಿ ಕೊಡ್ರಿ, ಕೊಟ್ಟು ಹೋಗ್ರಿ.
ಆಮೇಲೆ
ಹರಿ ಓಂ.
ಆಯ್ತಾ ಎಲ್ಲಾರ್ದು? ಇರಮ್ಮ, ಆ ಸರಿ ಇಟ್ಬಿಡಿ ನೀವೇ.
ಮಹಾಲಕ್ಷ್ಮೀ ದೇವಿ ಸಮೇತ ಶ್ರೀ ಸತ್ಯನಾರಾಯಣ ಸ್ವಾಮಿನೇ ನಮಃ.
ಹಿಂದೆ ಹಿಂದೆ ಅರಣ.
ಪ್ರಿಯತಾಂ ಪ್ರೀತೋ ಭವತು. ಶ್ರೀ ಕೃಷ್ಣಾರ್ಪಣಮಸ್ತು. ಹರಿ ಓಂ. ಮಹಾಲಕ್ಷ್ಮೀ ಸತ್ಯನಾರಾಯಣ ಸ್ವಾಮಿನೇ ನಮಃ. ಅಕಾರ್ತಿಕ ಇದು ಉಪಾಯನ ದಾನಂ. ಪೂಜೆ ಮಾಡಿ ಅದಕ್ಕೆ ಅರ್ಶಿನ ಕುಂಕುಮ ಮಂತ್ರ ಅಂದ್ಬಿಟ್ಟು ಪೂಜೆ ಮಾಡಿ ನಿಮ್ಮ ನಿಮ್ಮ ಮನಸ್ಸಲ್ಲಿ ಒಂದು ಪ್ರಾರ್ಥನೆ ಮಾಡ್ಕೊಂಡ್ರೆ ಎಲ್ಲರೂ ಹೋಗಬೇಡಿ, ಗೊತ್ತಾಯ್ತಾ?
ನಮಸ್ಕಾರ.
ಪ್ರಸಾದ ಇಸ್ಕೊಂಡೇ ಹೋಗ್ಬೇಕು, ಹಾಗೆ ಹೋಗಬೇಡಿ. ಒಂದು ಐದು ನಿಮಿಷ ಕೂತ್ಕೊಳ್ರಿ, ಒಂದು ಐದು ನಿಮಿಷ ಕೂತ್ಕೊಳ್ರಿ,
ನಿಮ್ಮ ಕೈಯಲ್ಲಿ ಕೂತ್ಕೊಳ್ಳಿ, ಪ್ರಸಾದ ಕೊಡ್ತಾರೆ, ಕೈಗೂ ಸ್ವಲ್ಪ ಕೊಡ್ತಾರೆ. ಒಂದು ಐದು ನಿಮಿಷ ಟೈಮ್ ಕೊಡಿ ಸಾಕು.
ಒಂದು ಐದು ನಿಮಿಷ ಕೂತ್ಕೊಳ್ಳಿ.
ನಿಂತ್ಕೊಂಡು ಇದೆ ಕೊಡ್ಬೇಕು ನಾನು ಅವ್ರಿಗೆ.
ಮಹಾಲಕ್ಷ್ಮೀ ಸಮೇತ ಶ್ರೀ ಸತ್ಯನಾರಾಯಣ ಸ್ವಾಮಿನೇ ನಮಃ. ಪ್ರಿಯತಾಂ ಪ್ರಿಯತೋ ಭವತು. ಕೂಡಿ. ಹಾಂ, ಉಪಾಯನ ದಾನಂ.
ಹಿಂದೆ ಹಿಂದೆ ಕೂತ್ಕೊಳ್ಳಿರಪ್ಪ ಎಲ್ಲ, ಒಂದು ಎರಡು ನಿಮಿಷ.
ಹಾಂ.